ಹಲವಾರು ಯುದ್ಧಗಳಲ್ಲಿ ಭಾಗವಹಿಸಿದ್ದಾನೆ. ಆದರೆ ಇದೇ ಮೊದಲ ಬಾರಿಗೆ ತನ್ನ ತಂದೆ ತನಗೆ ಒಂದು ಪ್ರತ್ಯೇಕವಾದ ಸೈನ್ಯವನ್ನು ನೀಡಿ ಒಂದು ಯುದ್ಧಕ್ಕೆ ಕಳಿಸ್ತಾ ಇದ್ದಾನೆ. ಜೋಚಿಗೆ ತುಂಬ ಸಂತೋಷ. ತನ್ನ ತಂದೆ ಹೇಳಿದ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ಅವನು ಮಾಡ್ಕೊಂಬರ್ತಾನೆ. ಅಂದರೆ ಸೈಬೀರಿಯಾ ಬುಡಕಟ್ಟು ಜನಾಂಗದವರು ಚೆಂಗಿಸ್ ಖಾನ್ನ ಆಳ್ವಿಕೆಗೆ ಒಳಪಡ್ತಾರೆ, ಅವರು ಶರಣಾಗ್ತಾರೆ. ಈ ಜನಾಂಗದವರೊಂದಿಗೆ ಒಂದು ಶಾಶ್ವತವಾದ ಸಂಬಂಧವನ್ನು ಏರ್ಪಡಿಸ್ಕೊಬೇಕು ಅನ್ನೋದಕ್ಕೋಸ್ಕರ ಜೋಚಿ ತನ್ನ ಮಗಳಿಗೆ ಆ ಜನಾಂಗಕ್ಕೆ ಸೇರಿದ ಒಬ್ಬ ಹುಡುಗನನ್ನು ಕೊಡುವುದಾಗಿ ಒಂದು ಏರ್ಪಾಟನ್ನು ಮಾಡ್ಕೊಳ್ತಾನೆ. ಈಗ ಸೈಬೀರಿಯಾದವರು ಚೆಂಗಿಸ್ ಖಾನ್ನ ಆಡಳಿತದ ಕೆಳಗಡೆ ಬಂದರು. ಅವನ ಒಂದು ಪಡೆ ಏನಿದೆ ಅದು ಬಲಿಷ್ಠವಾಗ್ತಾ ಹೋಗ್ತಾ ಇದೆ. ಈಗ ಚೆಂಗಿಸ್ ಖಾನ್ ಯೋಚನೆ ಮಾಡ್ತಾನೆ, ಈ ಬುಡಕಟ್ಟು ಜನಾಂಗದವ್ರನ್ನೆಲ್ಲ ಗೆದ್ದು ನಮಗೆ ಏನು ಸಿಗುತ್ತೆ? ಅವ್ರ ಹತ್ರ ಇರೋದು ಚರ್ಮ, ಚರ್ಮದಿಂದ ಆದಂತಹ ಕೆಲವೊಂದು ವಸ್ತುಗಳು, ನಮಗೆ ಬೇಕಾಗಿರುವಂತಹ ಒಂದು ಚಿನ್ನ ಇರ್ಬೋದು ಅಥವಾ ಲೋಹಗಳು ಮತ್ತು ರೇಷ್ಮೆ, ಇದೆಲ್ಲ ಮಂಗೋಲಿಯ ಹತ್ರ ಇಲ್ಲ. ಇದಿರೋದು ಯಾರ ಹತ್ರ? ಚೀನಿಯರ ಹತ್ರ. ಈಗ ಅವನ ಕಣ್ಣು ಚೀನಿಯರ ಮೇಲೆ ಹೋಗುತ್ತೆ. ಮೊದಲು ಅವನ ಆಕರ್ಷಣೆಗೆ ಒಳಗಾಗುವಂತಹ ಒಂದು ಜನಾಂಗ ಯಾವುದಂದರೆ ಈ ಉಯೂರ್ ಜನಾಂಗದವರು. ಈ ಉಯೂರ್ ಜನಾಂಗದ ಖಾನ್ ಏನಿದ್ದಾನೆ ಅವನು ಯಾವುದೇ ಒಂದು ಪ್ರತಿಭಟನೆ ಮಾಡದೆ ಚೆಂಗಿಸ್ ಖಾನ್ಗೆ ಶರಣಾಗ್ತಾನೆ. ಚೆಂಗಿಸ್ ಖಾನ್ ಏನು ಮಾಡ್ತಾನೆ, ಅವರೊಂದಿಗೂ ಸಹ ಶಾಶ್ವತವಾದ ಸಂಬಂಧವನ್ನು ಏರ್ಪಡಿಸ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ತನ್ನ ಮಗಳನ್ನು ಉಯೂರ್ ಜನಾಂಗದ ಖಾನ್ಗೆ ಮದುವೆ ಮಾಡಿಸ್ತಾನೆ. ಇದು ನಡೆದಿದ್ದು ಸಾವಿರದ ಇನ್ನೂರ ಒಂಬತ್ತನೇ ಇಸ್ವಿಯಲ್ಲಿ. ಹೀಗೆ ಚೆಂಗಿಸ್ ಖಾನ್ನ ಒಂದು ಪಡೆ ಏನಿದೆ ಅದು ಬೆಳೀತಾ ಹೋಗುತ್ತೆ. ನೀನು ಮರ್ಯಾದೆಯಿಂದ ನನಗೆ ಶರಣಾಗಿ ನನ್ನ ಆಡಳಿತದ ಕೆಳಗೆ ಆಳ್ವಿಕೆ ಮಾಡ್ಕೋ ಅಂತ ಚೆಂಗಿಸ್ ಖಾನ್ಗೆ ಒಂದು ಸುದ್ದಿ ಬರುತ್ತೆ. ಯಾರು ಕಳಿಸಿರ್ತಾರಂದರೆ ಚೀನಾದ ಜರ್ಚಿನ್ ಜನಾಂಗದ ಖಾನ್, ಅವನ್ನ ಗೋಲ್ಡನ್ ಖಾನ್ ಅಂತಲೂ ಕರಿತಾ ಇರ್ತಾರೆ. ಗೋಲ್ಡನ್ ಜನಾಂಗ ಅಂತ ಈ ಜರ್ಚಿನ್ ಜನಾಂಗವನ್ನು ಕರಿತಾ ಇರೋದ್ರಿಂದ ಆ ಖಾನ್ಗೆ ಗೋಲ್ಡನ್ ಖಾನ್ ಅಂತ ಕರಿತಾ ಇರ್ತಾರೆ. ಈ ರೀತಿಯ ಒಂದು ಸಂದೇಶ ಬಂದಿದ್ದನ್ನು ನೋಡಿ ಚೆಂಗಿಸ್ ಖಾನ್ಗೆ ತುಂಬ ಕೋಪ ಬರುತ್ತೆ. ತಾನು ಚೀನಿಯರ ಮೇಲೆ ಆಕ್ರಮಣ ಮಾಡಿ ಅವ್ರನ್ನ ವಶಪಡಿಸ್ಕೊಬೇಕು ಅಂತ ಇದ್ದೀನಿ, ಇವನು ನನಗೆ ಒಂದು ಸಂದೇಶ ಕೊಡ್ತಾ ಇದ್ದಾನಲ್ಲ ಶರಣಾಗುವಂತ, ಅದನ್ನು ಕೇಳಿಸ್ಕೊಂಡು ಅವನಿಗೆ ಕೋಪ ಬರುತ್ತೆ. ಆದರೆ ಅವನು ಅವಸರ ಪಡೋದಿಲ್ಲ, ಸ್ವಲ್ಪ ಯೋಚನೆ ಮಾಡ್ತಾನೆ. ಯಾಕಂದರೆ ಈ ಜರ್ಚಿನ್ ಜನಾಂಗ ಏನಿದೆ, ಚೀನಿಯರ ಒಂದು ಜನಾಂಗ ತುಂಬ ಬಲಿಷ್ಠವಾದ ಜನಾಂಗ, ಅದು ತುಂಬ ಸೈನಿಕರು ಇರುವಂತಹ ಒಂದು ಜನಾಂಗ. ಅದೇ ರೀತಿ ಅವರು ನಾಗರಿಕತೆಯಲ್ಲಿ ತುಂಬ ಮುಂದುವರೆದಿದ್ದಾರೆ. ಇಡೀ ಚೀನಾದಾದ್ಯಂತ ಅವರಿಗೆ ವ್ಯಾಪಾರದ ಸಂಬಂಧ ಇದೆ. ಅದೇ ರೀತಿ ಅವರ ಹತ್ತಿರ ಹಲವಾರು ನೂತನವಾದಂತಹ ಆಯುಧಗಳಿವೆ. ಇದೆಲ್ಲವನ್ನು ಚೆಂಗಿಸ್ ಖಾನ್ ಯೋಚನೆ ಮಾಡ್ತಾನೆ, ಅವಸರ ಪಡೋದಿಲ್ಲ. ಆದರೆ ಇವ್ರ ಮೇಲೆ ಯುದ್ಧ ಮಾಡ್ದೇನೂ ಇರೋದಕ್ಕಾಗೋದಿಲ್ಲ. ಆದರೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ತಾನೆ ಅವನು, ನಿಧಾನವಾಗಿ ಯೋಚನೆ ಮಾಡ್ತಾನೆ. ಹೀಗೆ ಕಾಲ ಹೋಗ್ತಾ ಇದೆ. ಚೆಂಗಿಸ್ ಖಾನ್ ಏನು ಯೋಚನೆ ಮಾಡ್ತಾ ಇರ್ತಾನಂದರೆ, ಇವರ ಮೇಲೆ ಯುದ್ಧ ಮಾಡಿದ್ರೆ ನಮಗೆ ಅಪಾರವಾದಂತಹ ಸಂಪತ್ತು ಸಿಗುತ್ತೆ, ಲೋಹ.